ಹಾಂ, ಅದೇ ಅದೇ ಅವ್ರದ್ದು ಮಾತಾಡ್ಸಿದ್ವಿ.
ಹ್ಞೂ.
ನಿಮ್ಮ ಸ್ವಲ್ಪ ಮಾತಾಡ್ಸ್ತೀವಿ, ಮಾತಾಡಮ್ಮ, ಎಷ್ಟಿದಾವೆ ದನಗಳು ಅಂತ.
ದನ ಓಸು ಕಲ್ತರು ಒಂದು 300 ಆಗ್ತಾವ ನೋಡ್ರಿ.
ಇಲ್ಲಿ ಬಾಮ್ಮ, ಇಲ್ಲಿ ಬಾಮ್ಮ, ಇಲ್ಲಿ ಬಾಮ್ಮ, ಇಲ್ಲಿ.
ಒಂದು 300 ಆಗ್ತಾವ ನೋಡ್ರಿ ದನ ಓಸು ಕಲ್ತು.
ಹಾಂ, ಈ ಕಡೆ ಈ ಕಡೆ ಈ ಕಡೆ ನಿಂತ್ಕೊಳ್ಳಿ. ತಮ್ಮ ಹೆಸರು ಹೇಳಿ.
ಯಾರ ಹೆಸ್ರು?
ನಿಮ್ಮ ಹೆಸರು?
ನಮ್ಮ ಹೆಸ್ರು ಮಾನಮ್ಮ ಅಂತಾರೆ.
ಮಾಣಮ್ಮರು, ಗಂಗಾವತಿಯವರಾ?
ಹ್ಞೂ ಹ್ಞೂ.
ಹಾಂ, 300 ಇದಾವಾ?
ಹಾಂ, 300 ಆಗ್ತಾವ.
ಎಷ್ಟು ಕಷ್ಟಮ್ಮ ಇವೆಲ್ಲ ಮೇಯಿಸ್ಲಿಕ್ಕೆ ನೀವು?
ಕಷ್ಟ ಐತ್ರಿ ಮತ್ತೆ.
ಮೇವಿಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ ಈ ವರ್ಷ.
ಮಳೆ ಇಲ್ಲ ಬೆಳೆ ಇಲ್ಲ ಅಂದ್ರೆ ಏನು ಮಾಡ್ಬೇಕು ರೀ ಮತ್ತೆ? ಕಷ್ಟ ಬಿಟ್ರೆ ತುತ್ತನ್ನ ಸಿಗ್ತ್ರಿ, ಹಂಗೆ ಸಿಗ್ತಾ ನಮಗೆ.
ಅದೇ ಅದೇ, ಎಲ್ಲ ನೀರು ಕುಡಿಸ್ಲಿಕ್ಕೆ ಇಲ್ಲಿ ಬರ್ತೀರಾ?
ಹ್ಞೂ ರೀ.
ಇದು ಒಂದೇ ಹೊಂಡ ಇರೋದು.
ಹಾಂ, ಇದು ಒಂದೇ ಹೊಂಡ ರೀ ಮತ್ತೆ, ಈ ಹೊಂಡಕ್ಕೆ ಬರೋದು.
ಹಾಂ ಹಾಂ, ಬನ್ನಿರಿ ಹಾಗೆ ಹಾಗೆ ಅಲ್ಲಿಗೆ. 300 ಇದಾವಾ?
ಹ್ಞೂ ರೀ, 300 ಆಗ್ತಾವ ನೋಡ್ರಿ. ಮೂರು ಮನೆಯವ್ರು ಕಲ್ತದವ್ರಿ.
ಮೂರು ಮನೆಯವರು ಕಲ್ತವಿದ್ದಾವೆ.
ಹ್ಞೂ.
ಹಾಂ, ಇನ್ನು ಎಷ್ಟು ದಿನ ಇರ್ತೀರಾ ಈ ಕಡೆ? ಮಳೆ ಏನು ಮೇವೇ ಇಲ್ವಲ್ಲ, ಹೆಂಗೆ ಏನು ತಿಂತವೆ?
ಹೆಂಗ ಮತ್ತೆ ಇದ್ದಿದ್ದು ಕಾಡ ಕಟ್ರಿ ತಿಂತಾವ್ರಿ, ಮೇಯ್ತಾವ.
ಹಾಂ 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 ಹಾಂ
ಇಂತಲ್ಲಿ ಹೊಂಡದಲ್ಲಿ ಬರೋದ ನೀರು ಕುಡ್ಸ್ಕೊಳೋದು ಹೋಗೋದು ರೀ.
ಹಾಂ, ನೀವೆಲ್ಲ ಊಟ ನೀರಿಗೆಲ್ಲ ಹೆಂಗೆ ಮಾಡ್ತೀರಾ?
ಊರಲ್ಲಿಂದ ಹಾಕ್ಕೊಂಬರ್ತೀವಿ ರೀ ನೀರು.
ನೀರಲ್ಲಿ ಹಾಕೋ ಬರ್ತೀರಾ? ಹಾಂ ಹಾಂ, ಹೌದಾ?
ಹ್ಞೂ, ಅಲ್ಲಿ ಮಾರಮ್ಮ ಗುಡಿ ತಗ್ರಿ. ಹ್ಞೂ.
ಹಾಂ, ಬಾಮ್ಮ.
ಏನು ರೀ ಮತ್ತೆ ಎಲ್ಲಿ ಹೋದ್ರಿ ಏನಿಲ್ಲ ರೀ ಮತ್ತೆ. ಈ ಮಂದಿ ನಮ್ಮ ಒಂದು ಸಂತ ಅಲ್ರಿ, ನಿಮ್ಮಂಥವ್ರು ಮಂದಿ ಕಾಯದ ಜೀವನ ಮಾಡಾಕತ್ತೀವಿ ನೋಡಿ.
ಅದೇ ಅದೇ, ಹಾಂ, ಜೀವನಕ್ಕೆ
ಈಗ ಇದು ಮಳೆ ಇಲ್ಲ ಬೆಳೆ ಇಲ್ಲ ರೀ, ಎಲ್ಲಿ ದುಡಿಯಾಕೆ ಹೋದ್ರನ್ನ ಒಂದು 4 ದಿನ ದುಡಿಯೋದ, ಮತ್ತೆ ಮನ್ಯಾಗ ಕುಂತ್ಕೊಂಡು ಉಣೋದ.
ಕರೆಕ್ಟು.
ಇದರಿಂದ ಆದ್ರ ತುತ್ತನ ಸಿಗ್ತೈತೆ ಅಂತ ಮಂದಿ ಹೊಡ್ಕೊಂಡು ಕಾಯಕತ್ತೀವಿ ನೋಡ್ರಿ.
ಹಾಂ, ಹೌದ್ರಿ ಹೌದ್ರಿ, ಭಾಳ ಕಷ್ಟ ಬೀಳ್ತೀರ ಈ ಬಿಸಿಲಲ್ಲಿ.
ಹಾಂ
ನಾವಿಲ್ಲಿ 1-2 ಕಿಲೋಮೀಟ್ರ್ ನಡ್ಕೊಬರ್ಲಿಕ್ಕೆ ಕಷ್ಟ ಆಯಿತು. ನೀವು ಬೆಳಗಿನ ಸಂಜೆವರೆಗೂ ದನಗಳ ಜೊತೆ ಇರ್ತೀರಲ್ಲ, ಎಷ್ಟು ಕಷ್ಟ ಇದೆ.
ಹಾಂ ರೀ, ಯಾವ ದನಗಳ ಜೊತೆನೇ ಇರ್ಬೇಕು ನೋಡ್ರಿ. ಕಷ್ಟ ಬಿಟ್ರು ಸಿಗ್ತಲ್ರಿ ಮತ್ತೆ. ಇವಾಗ ಕಷ್ಟ ಬಿಡ್ಲಿಲ್ಲ ಅಂದ್ರೆ ಹಂಗೆ ಸಿಗ್ತಾ ನಮಗೆ ಪಾಡ.
ಹಾಂ ಹಾಂ, ಹೌದ್ರಿ ಹೌದ್ರಿ. ಇಲ್ಲಿ ಬಾಮ್ಮ ಇಲ್ಲಿ. ಹಾಂ, ಈ ಕಡೆ ತಿರ್ಕೊಳ್ಳಿ. ಎಷ್ಟು ಕಷ್ಟ ಭಾಳ ನಮಗೆ ಇದಾಗುತ್ತೆ. ಬಳ್ಳಾರಿ ಇಂಥ ಇದರಲ್ಲಿ ಬೆಂಗಾಡಲ್ಲಿ 300-400 ದನ ಸಾಕೋದು ಅಂದರೆ ಅಷ್ಟು ಸುಲಭ ಅಲ್ಲಮ್ಮ.
ಏನು ಮಾಡ್ಬೇಕು ರೀ ಮತ್ತೆ ಇವಾಗ ಜೀವನಕ್ಕಂತ ಏನಾರ ಒಂದು ಜೀವನ ಮಾಡ್ಬೇಕಲ್ರಿ ಮತ್ತೆ.
ಮಾಡಬೇಕಲ್ಲ. ಅದೇ ಅದೇ. ಫೋನ್ ನಂಬರ್ ಐತಾ ನಿಮ್ಮದು?
ಇಲ್ರಿ, ನಮ್ಮ ತ ಫೋನ್ ಇಲ್ಲ.
ಫೋನ್ ಇಲ್ಲ?
ಹ್ಞೂ,
ಹಾಂ,
ನಾವು ಫೋನ್ ಗೀನ್ ನೋಡಲ್ಲ.
ಅದೇ ಅದೇ, ಎಲ್ಲ ಹೋಗ್ತಾ ಇದೆ ಪಾಪ. ಹ್ಞೂ, ಸರಿನಮ್ಮ, ಬರ್ತೀವಿ. ಹಾಂ ಹಾಂ, ನಾವು ಬೆಂಗಳೂರು ರೀ.
ಹ್ಞೂ. ಯಾವ ಊರು ರೀ ನೀವು? ಹ್ಞೂ.
ನಿಮ್ಮದು ಗಂಗಾವತಿ ಹತ್ರ ಯಾವೂರು?
ಗಂಗಾವತಿ ಹತ್ರ ಬೆಣಕಲ್ ಅಂತಾರೆ.
ಬೆಣಕಲ್ ಅಂತನಾ? ಹಾಂ ಹಾಂ ಹಾಂ, ಗಿಣಿಗೇರಿ ಹತ್ರನಾ? ಹೌದಾ, ಗಿಣಿಗೇರ ಗೊತ್ತೇಳ್ರಿ.
ಗಿಣಿಗೇರಿ ಅನ್ನಂದೇನಾರ ಏ ಪ್ಯಾಲೆ ಎಲ್ಲಾರ ಹಿಂಗ ಹೇಳಿ ಬಡಿಸಿಬಿಟ್ಟಿ ಸುಳ್ಕೇರಿ ತಾಂಡ ಅಂತ ಹೇಳು. ಮತ್ತೆ ಫಸ್ಟ್ನಾಗ್ಲಿಂದ ನಾವು ಹುಟ್ಟಿದ್ದು ಬೆಳೆದಿದ್ದು ಬೆಣಕಲ್ಲಾಗ, ಬೆಣಕಲ್ ಹೆಸ್ರು ಹೇಳೋದು ನಾವು, ಸುಳ್ಕೇರಿ ತಾಂಡ ಹೆಸ್ರು ಹೇಳಂಗಿಲ್ಲ ರೀ ನಾವು.
ಅದೇ ಅದೇ, ನಿಮ್ಮ ಊರ ಹೆಸ್ರು ಹೇಳ್ಬೇಕು. ಹಾಂ.